ಸ್ನೇಹಿತರೆ, welcome to my YouTube channel. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಬುರುಡೆ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದೆಲ್ಲ ಸುಳ್ಳು ನಿಜವು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ನಿಮ್ಮ ಓನ್ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ನಾವು ಹೇಳ್ತಕ್ಕಂಥದ್ದು ನಿಮಗೆ ಇಷ್ಟವಾದರೆ ಮಾತ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿಂದ ಬುರುಡೆ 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 ಪ್ರಕರಣಕ್ಕೆ ಸಂಬಂಧಪಟ್ಟ ರಿಪೋರ್ಟನ್ನು, ತನಿಖೆಯ ರಿಪೋರ್ಟನ್ನು ಕೋರ್ಟಿಗೆ ಸಲ್ಲಿಸ್ತಕ್ಕಂಥದ್ದು ಕೆಲಸ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಆ ರಿಪೋರ್ಟನ್ನು ಯಾವ ಥರ ತಿರ್ಸ್ತಾ ಇದ್ದಾರೆ ಈ ಬುರುಡೆ ಮಾಧ್ಯಮದವರು, ಈ ಎಂಜಲು ಮಾಧ್ಯಮದವರು ಯಾವ ಥರ ತಿರ್ಸ್ತಾ ಇದ್ದಾರೆ, ಎಂಜಲು ಕಾಸು ಎಲ್ಲಿಂದ ಬಂತು ಇವ್ರಿಗೆ ಈ ಥರ ಮಾಡಿ ಅಂತ ನಮಗಂತೂ ಗೊತ್ತಾಗ್ತಿಲ್ಲ. ನಿಮಗೇನು ಗೊತ್ತಾದರೆ ಕಾಮೆಂಟ್ ಬಾಕ್ಸ್ ಖಾಲಿದೆ, ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ ಸ್ನೇಹಿತರೆ, ಇಲ್ಲಿ ದೂರು ಕೊಟ್ಟವರು ಯಾರು? ಹಾಂ, ಸೌಜನ್ಯ ಹೋರಾಟಗಾರರಾದ ಮಹೇಶ್ ಅಣ್ಣ, ಗಿರೀಶ್ ಅಣ್ಣ, ಜಯಂತಣ್ಣ, ವಿಠಲ್ ಗೌಡರು. ಇವ್ರ ಮೇಲೇ ಈ ಷಡ್ಯಂತ್ರದ ಆರೋಪ ಹೊರಿಸ್ತಾ ಇದ್ದಾರಲ್ಲ ಈ ಬುರುಡೆ ಮಾಧ್ಯಮದವರು. ಇವರಿಗೆ ಈ ಅಧಿಕಾರವನ್ನು ಯಾರು ಕೊಟ್ಟರು? ಇವ್ರ ಮೇಲೆ ಯಾಕೆ ಯಾರು ಎಫ್ ಐ ಆರ್ ಮಾಡಿಸ್ತಾ ಇಲ್ಲ ಇಂಥ ಮಾಧ್ಯಮದ ಮೇಲೆ? ಹ್ಞೂ ನಮ್ಮ ಮೇಲೆ ಒಂದೇ ನಾವೇನು ಪ್ರಸಾರ ಮಾಡ್ತಕ್ಕಂಥ ಸತ್ಯನೋ ಸುಳ್ಳು ಗೊತ್ತಿಲ್ಲ, ಸುಮ್ಮನೆ ನಮ್ಮ ವೀಡಿಯೋ ಡಿಲೆಕ್ಟ್ ಮಾಡಿ ಕೋರ್ಟ್ ಶೀಟಿಂಗ್ ಆರ್ಡ್ರು ಅದು ಇದು ಅಂತೇಳಿ ಎಲ್ಲ ನಮಗೆ ಮೇಲ್ ಮುಖಾಂತರ ಕಳಿಸ್ತಾ ಇದ್ರಲ್ಲ, ಇಂಥ ಲೋಪರ್ ಲುಚ್ಚ ಮಾಧ್ಯಮಗಳು ಯಾಕೆ ಕಳಿಸ್ತಾ ಇಲ್ಲ ನೀವು? ಹ್ಞೂ ಬೇರೆ ಜನ ಯಾರು ಇಲ್ವಾ? ಸೌಜನ್ಯ ಹೋರಾಟಕ್ಕೆ ಬೆಂಬಲ ಸೂಚಿಸ್ತಕ್ಕಂಥ ಅಧಿಕಾರಿಗಳು ಯಾರು ಇಲ್ವಾ? ಲಾಯರ್ಸ್ ಯಾರು ಇಲ್ವಾ? ಇಂಥ ಮಾಧ್ಯಮಗಳಿಗೆ ರಿಪೋರ್ಟ್ ಮಾಡೋಕ್ಕಾಗಲ್ವಾ? ಹಾಂ, ನೋಡಿ, ತನಿಖೆಯ ವರದಿ ಕೊಟ್ಟಿರ್ತಕ್ಕಂಥದ್ದು, ಅದು ತನಿಖೆಯ ವರದಿಯನ್ನು ಸಮೇತ ಕೇಳಿದರು ಯಾರು ಇವ್ರ ಮೇಲೆ ಆರೋಪ ಹೊರಿಸಿದ್ರಲ್ಲ ಸೌಜನ್ಯ ಹೋರಾಟಗಾರರಾದ ಜಯಂತಣ್ಣನ ಮೇಲೆ ಮತ್ತು ಗಿರೀಶಣ್ಣನ ಮೇಲೆ, ಅದು ಏನಿದೆ ವರದಿ ಅದನ್ನ ಕೊಡಿ ಅಂತ ಕೋರ್ಟಲ್ಲಿ ಲಾಯರಿಗೆ ಕೇಳಿದ್ರ ಸಮೇತ ಕೊಡೋಕ್ಕಾಗೋದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಲಾಸ್ಟ್ಗೆ ನಮ್ಮ ವಕೀಲರು ಕೇಳ್ಕೊಂಡಾಗ ಕೊಡ್ತೀವಂತ ಹೇಳಿದ್ರು, ಇನ್ನೂ ಕೊಟ್ಟಿಲ್ಲ. ಆ ತನಿಖೆ ವರದಿ ಸಮೇತ ಇನ್ನು ಕೋರ್ಟಿಂದ ಬಿಡುಗಡೆ ಆಗಿಲ್ಲ. ಆದರೆ ಇವರಿಗೆ ಯಾರು ಕೊಟ್ಟರು ತನಿಖೆಯ ವರದಿಯನ್ನು? ಎಸ್ ಐ ಟಿ ಅಧಿಕಾರಿಗಳೇ ಎಚ್ಚೆತ್ಕೊಳ್ಳಿ. ಈಗಲಾದರೂ ನೀವೇನಾದರೂ ಕೊಟ್ಟಿದ್ದೀರಾ? ಕೊಟ್ಟಿದ್ರೆ ಹೇಳ್ಬಿಡಿ, ನಾವು ಕೊಟ್ಟಿದ್ದೀವಿ, ಮಾಧ್ಯಮ ಕೊಟ್ಟಿದ್ದೀವಿ ಅಂತ ಹೇಳ್ಬಿಡಿ. ನಮಗೆ ಕೂಡ ಕೊಟ್ಬಿಡಿ, ನಾವು ಕೂಡ ಪ್ರಸಾರ ಮಾಡೋಣ. ಇದರಲ್ಲಿ ಯಾರಿದ್ದಾರೆ ತಪ್ಪಿತಸ್ಥರು ಅಂತೇಳಿ. ನಮ್ಮ ಸೌಜನ್ಯ ಹೋರಾಟಗಾರರಿದ್ದರೆ ಅವ್ರನ್ನ ಕೂಡ ತಪ್ಪಿತಸ್ಥರಂತೆ ಮಾಡೋಣ. ಅವರೇ ಧರ್ಮಸ್ಥಳದ ರೇಪಿಸ್ಟ್ಗಳಂತಂದು ಪ್ರಸಾರ ಮಾಡೋಣ, ಅದಕ್ಕೇನು ಬೇಜಾರಿಲ್ಲ ನಮಗೇನು. ಇಲ್ಲೇನೋ ಧರ್ಮಸ್ಥಳದ ಧರ್ಮಸ್ಥಳದಲ್ಲಿ ಹೇಗಿದೆ ಅಂದರೆ ಸರ್ಕಾರ ಅದು ಹಿಟ್ಲರ್ ಸಾಮ್ರಾಜ್ಯ, ಅದು ಅಲ್ಲಿ ಸರ್ಕಾರನೇ ಬೇರೆ ಇದೆ. ಬೇರೆ ರಾಜ್ಯಕ್ಕೆ, ಬೇರೆ ಜಿಲ್ಲೆಗೆ, ಬೇರೆ ತಾಲ ಬೇರೆ ತಾಲೂಕಿಗೆ ಬೇರೆ ಬೇರೆ ಸರ್ಕಾರದ ಕಾನೂನಿದ್ದರೆ ಅಲ್ಲಿನ ಧರ್ಮಸ್ಥಳದ ಬೆಳ್ತಂಗಡಿಗೆ ಅಲ್ಲೊಂದು ಕಾನೂನಿದೆ. ಅಲ್ಲೇನೋ ದೂರು ಕೊಡೋಕೆ ಹೋಗ್ತಾರಲ್ಲ ಅವರೇ ತಪ್ಪಿತಸ್ಥರು. ನಮ್ಮ ಮಗಳಿಗೆ ರೇಪ್ ಆಗಿದೆ ಅಂದರೆ ಇಲ್ಲ, ನಿಮ್ಮ ಮಗಳಿಗೆ ನೀವೇ ರೇಪ್ ಮಾಡಿರ್ತಕ್ಕಂಥದ್ದು, ನಿನ್ನ ಹೆಂಡತಿಗೆ ನೀವೇ ರೇಪ್ ಮಾಡಿರ್ತಕ್ಕಂಥದ್ದು, ನೀವೇ ರೇಪ್ ಮಾಡಿ ಸಾಯಿಸಿರ್ತಕ್ಕಂಥದ್ದು ಅನ್ನೋ ಉದಾಹರಣೆ ಮಸ್ತ ಇದೆ. ನೋಡಿ, ಸೌಜನ್ಯ ಕೇಸಲ್ಲಿ ಸಮೇತ ವಿಠಲ್ ಗೌಡ್ರ ಮೇಲೇ ಅಪವಾದ ಹೊರಿಸಿರ್ತಕ್ಕಂಥದ್ದು. ಅವನು ಯಾವನೋ ಬಂದ, ಅವ್ನು ಪ್ರೇಮಮಯಿ ಕೃಷ್ಣ, ಸ್ನೇಹಮಯಿ ಕೃಷ್ಣ ಅಂತ ಯಾವನೋ ಬಂದ. ಹಿಂಗೆ ಪ್ರತಿಯೊಂದು ಕೇಸಲ್ಲಿ ಸಮೇತ ಅದು ವೇದವಲ್ಲಿ ಕೇಸಲ್ಲಿ ಸಮೇತ ನೋಡಿ, ವೇದವಲ್ಲಿ ಟೀಚರ್ ಕೇಸಲ್ಲಿ ಗಂಡನನ್ನೇ ಅಪರಾಧಿ ಮಾಡಿ ಅವ್ರನ್ನ ಮೂರ್ನಾಲ್ಕು ವರ್ಷ ಜೈಲಿಗೆ ಕಳಿಸಿದರು. ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ ಅವರ ಹತ್ತು ವರ್ಷ ಶಿಕ್ಷೆ ಅನುಭವಿಸಿದ್ರು. ಅವರು ತಪ್ಪಿತಸ್ಥರೇ ಅಲ್ಲ, ನಿರಪರಾಧಿ. ನಿರಪರಾಧಿನ ಅಪರಾಧಿ ಮಾಡತಕ್ಕಂಥದ್ದು ಅಲ್ಲಿನ ಬೆಳ್ತಂಗಡಿ ಪೊಲೀಸರು. ಈ ಎಸ್ ಐ ಟಿ ಅಧಿಕಾರಿಗಳು ಸಮೇತ ಈಗ ಹಂಗೆ ಮಾಡ್ತಾ ಇದ್ದಾರೆ. ದೂರುದಾರರು ಏನಾಗಿದ್ರಲ್ಲ ಅವರೇ ತಪ್ಪಿತಸ್ಥರು, ಅವರೇ ಕೊಲೆಗಡಕರು ಎಂಬ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ ಮಾಧ್ಯಮದಲ್ಲಿ. ಎಸ್ ಐ ಟಿ ಅಧಿಕಾರಿಗಳೇ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ, ದಯವಿಟ್ಟು ಇದನ್ನು ಸ್ವಲ್ಪ ನೋಡಿ ವಿಚಾರ ಮಾಡಿ. ನೀವೇನು ತನಿಖೆ ವರದಿ ಇನ್ನು ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಬಂದಿಲ್ಲ. ನೀವೇನು ತಪ್ಪಿತಸ್ಥರು ಅಂತೇಳಿ ಮಾಡಿದ್ರಲ್ಲ, ಷಡ್ಯಂತ್ರದ ಪಿತೂರಿ ಅಂತೇಳಿ ಮಾಡಿದ್ರಲ್ಲ, ಅವರಿಗೆ ಆ ವರದಿ ಕೂಡ ಬಂದಿಲ್ಲ. ಅಂಥ ವರದಿ ಅವರಿಗೆ ಯಾವ ಥರ ಲೀಕ್ ಆಯಿತು? ಯಾಕಾದ್ರೆ ಅಪರಾಧಿಗಳಾದರೆ ಓಕೆ, ನಮಗೇನು ತೊಂದರೆ ಇಲ್ಲ ಸ್ವಾಮಿ, ಒದ್ದು ಒಳಗಾಕಿ, ನಮ್ಮನ್ನು ಸೇರಿಸ್ಕೊಂಡು ಒದ್ದು ಒಳಗಾಕಿ, ನಾವು ಬೇಡಂತ ಇಲ್ಲ. ದೂರು ಕೊಟ್ಟವರನ್ನೇ ನೀವು ಈ ಥರ ಮಾಡ್ತಕ್ಕಂಥದ್ದು ಯಾವ ಸೀಮೆಯ ಕಾನೂನು? ನಿಮಗೊಂದು ಕಾನೂನು ಇದೆಯಾ? ಹೇಳ್ಬಿಡಿ, ದೂರು ಕೊಟ್ಟವ್ರ ಮೇಲೆ ನಾವು ಎಫ್ ಐ ಆರ್ ಹಾಕ್ತೀವಿ, ದಯವಿಟ್ಟು ದೂರು ತಗೊಂಬ ಬರಬೇಡಿ ಅಂತ ಹೇಳ್ಬಿಡಿ. ಆ ತಾಕತ್ತು ನಿಮಗಿದ್ರೆ ಹೇಳ್ಬಿಡಿ. ಹಾಗೆ ನೋಡಿ, ಅಲ್ಲಿ ಕಂಪ್ಲೇಂಟ್ ಕೊಡೋಕೆ ಬಂದಿರೋ ಮೇಲೆಲ್ಲ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಆಫೀಸ್ಗೆ ಬಂದು ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ತಿರುಚುವಂಥ ಕೆಲಸ ಮಾಡಿದ್ರಿ ನೀವು ಹಿಂದೆ ಸಮೇತ, ಈಗಲೂ ಸಮೇತ ಅದೇ ಮಾಡ್ತಾ ಇದ್ದೀರಿ. ಇದಕ್ಕೆ ಹೊಣೆ ಯಾರು? ನಿಮ್ಗೆ ಎಷ್ಟು ಕೊಟ್ಟಿದ್ದಾರೆ? ಸೌಜನ್ಯ ಹೋರಾಟಗಾರರ ಮೇಲೆ ಕೇಸ್ ಹಾಕಲಿಕ್ಕೆ ಎಷ್ಟು ಕೊಟ್ಟಿದ್ದಾರೆ ದಣಿಗಳು? ಧರ್ಮಸ್ಥಳದ ದಣಿಗಳು ಎಷ್ಟು ಕೊಟ್ಟಿದ್ದಾರೆ? ಇದು ನೀವು ಕೋರ್ಟಲ್ಲಿ ಕೇಸ್ ಬಂದಾಗ ಒಪ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದರಿಂದ ಏನಾಗಿದೆ, ಯಾವ ಪ್ರೆಷರಿಗೆ ನೀವು ಈ ಥರ ಮಾಡಿದಿರಿ, ಪ್ರತಿಯೊಂದು ಬರಬೇಕಾಗುತ್ತಲ್ಲಿ. ಸೌಜನ್ಯ ಹೋರಾಟಗಾರ ದುಡ್ಡಿಗೆ ಆಮಿಷಕ್ಕೆ ಒಳಗಾಗಿ ಏನಾದರೂ ಅವ್ರು ಪಿತೂರಿ ಮಾಡಿದರೆ ಅವ್ರನ್ನ ಸಮೇತ ಒದ್ದು ಒಳಗಾಕಿ ಸ್ವಾಮಿ, ನಾವು ಬೇಡಂತಿಲ್ಲ. ಅಲ್ಲಿ ಆಗಿರ್ತಕ್ಕಂಥದ್ದೇ ಸುಳ್ಳ, ಅತ್ಯಾಚಾರ ಆಗಿರ್ತಕ್ಕಂಥದ್ದು ಸುಳ್ಳ, ಅನ್ಯಾಯ ಆಗಿರ್ತಕ್ಕಂಥ ಸುಳ್ಳ, ದಲಿತರ ಭೂಮಿಯನ್ನು ಕಬಳಿಕೆ ಮಾಡಿರ್ತಕ್ಕಂಥದ್ದು ಸುಳ್ಳ, ಕೇರಳದ ಜೋಸೆಫ್ ಅವರನ್ನು ಯಾವ ಥರ ಕೊಂದು ಬಿಸಾಕಿದ್ರು, ಯಾಕಂತೇಳಿ ಪ್ರೂವ್ ಮಾಡಿದರು, ಇದೆಲ್ಲ ಸುಳ್ಳ. ಸೌಜನ್ಯ ಅತ್ಯಾಚಾರ, ಅನಾಚಾರ, ಕೊಲೆ ಆಗಿದ್ದು ಸುಳ್ಳ. ವೇದವಲ್ಲಿ, ಪದ್ಮಲತಾ, ಆನೆಮಾವುತ ಅವ್ರನ್ನೆಲ್ಲ ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಆದಮೇಲೆ ಅವರ ಆಸ್ತಿ ಯಾರ ಹೆಸರಿಗಾಗಿದ್ದು, ಇದೆಲ್ಲ ಸುಳ್ಳ. ಹಿಂದಿನ ಕಾಲದಿಂದಲೂ ಇಲ್ಲಿಯವರೆಗೂ ಹಿಟ್ಲರ್ ಸಾಮ್ರಾಜ್ಯ ಥರ ಇದೆ ಅಲ್ಲಿ ಧರ್ಮಸ್ಥಳದಲ್ಲಿ. ಇದ್ರ ಬಗ್ಗೆ ತನಿಖೆ ಮಾಡಿ ಅಂದರೆ ಸೌಜನ್ಯ ಹೋರಾಟಗಾರರನ್ನೇ ಪಿತೂರಿಯ ಒಂದು ಭಾಗ ಅಂತೇಳಿ ಅವ್ರ ಮೇಲೆ ಕೇಸ್ ಹಾಕೋದು ಎಷ್ಟು ಮಟ್ಟಿಗೆ ಸರಿ? ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಿ, ನೀವು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಿ ಎಂಬುದು ಇದರಿಂದ ಗೊತ್ತಾಗುತ್ತೆ. ನೀವು ನಮ್ಮ ಸಮಾಜದ ಅಂದರೆ ನಮ್ಮ ಜನಗಳ ದುಡ್ಡಿನಿಂದ ಸಂಬಳ ತಗೊಂಡು ಕೆಲಸ ಮಾಡ್ತಕ್ಕಂಥದ್ದು, ಆದರೆ ನೀವು ಕೆಲಸ ಮಾಡ್ತಕ್ಕಂಥದ್ದು ದಣಿಗಳ ಆದೇಶದ ಮೇರೆಗೆ, ಇಲ್ಲ ಅವರ ಮೂಗಿನ ನೇರೆಗೆ, ನಮ್ಮ ಡಿ ಕೆ ಸಾಹೇಬ್ರ ಮೂಗಿನ ನೇರಿಗೆ ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದಕ್ಕೆ ಆನ್ಸರ್ ಬೇಕು ನಮಗೆ. ಇದರ ಬಗ್ಗೆ ನಮ್ಮ ಟಿ ಜಯಂತ್ ಅವರು ಸ್ಫೋಟಕ ವರದಿ ಕೊಟ್ಟಿದ್ದಾರೆ. ಅದನ್ನ ವೀಡಿಯೋನ ಹಾಕ್ತೇನೆ, ದಯವಿಟ್ಟು ನೋಡಿ. ಜಸ್ಟಿಸ್ ಫಾರ್ ಸೌಜನ್ಯ. ಯಾವುದೇ ಸೌಜನ್ಯ ಹೋರಾಟಗಾರರು ಗೊಂದಲಮಯ ಆಗಬೇಡಿ. ಈ ಬುರುಡೆ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದೆಲ್ಲ ಬುರುಡೆ. ಅಲ್ಲಿ ನಿಜವಾದ ಸತ್ಯ ಘಟನೆ ನಡೆದೇ ನಡೆದಿದೆ. ಅದ್ರ ಬಗ್ಗೆ ತನಿಖೆ ಕರೆಕ್ಟ್ ಆದರೆ ಸತ್ಯಾಂಶ ಹೊರಗೆ ಬರುತ್ತೆ. ಧರ್ಮಸ್ಥಳದ ಕಾಮಂದನು ಜೈಲಿಗೆ ಹೋಗೋದು ಗ್ಯಾರಂಟಿ. ನಮಸ್ಕಾರ, ವಿಡಿಯೋ ನೋಡಿ.
ಇಲ್ಲ ಅಲ್ವಾ?
ಇವತ್ತು ಒಂದಿಷ್ಟು ಮಾಹಿತಿಗಳು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇದೆ. ಅಂದರೆ ಚಿನ್ನಯ್ಯ, ಮಹೇಶ್ ತಿಮರೋಡಿಯಣ್ಣ, ಗಿರೀಶ್ ಮಟ್ಟಣ್ಣವರು, ವಿಠಲ್ ಗೌಡ್ರು, ಜಯಂತ್ ಟಿ ಹಾಗೂ ಸುಜಾತ, ಅನನ್ಯ ಹೆಣ್ಣು ಮಗಳ ತಾಯಿ ಅಂತ ಹೇಳಿದ ಸುಜಾತ ಅವರು ಆರೋಪಿ. ಅದು ಯಾವ ಆಧಾರ ಮೇಲೆ ಹೇಳ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ಎಸ್ ಐ ಟಿ ಅವರು ಯಾವುದೇ ಒಂದು ಮಾಹಿತಿಯನ್ನು ಹೊರಗಿನ ಪ್ರಪಂಚಕ್ಕೆ ತೋರಿಸ್ತಾ ಇಲ್ಲ, ಕೊಡ್ತಾ ಇಲ್ಲ. ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ನೀಡುವಾಗಲೂ ಅಲ್ಲಿ ಕೊಟ್ಟಿರೋದು ಯಾವುದೇ ಕಾರಣಕ್ಕೆ ಕೊಡಬಾರ್ದಂತಲೇ ಕೊಟ್ಟಿರೋದು. ಅದಕ್ಕೋಸ್ಕರನೇ ನಾನು ನಮ್ಮ ಮೇಲೆ ಏನೆಲ್ಲ ಇವರು ಬರೆದು ಸೇರಿಸಿ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ ಮತ್ತು ತಿಳ್ಕೊಳ್ಳುವ ಉದ್ದೇಶದಿಂದ ಬ್ಯಾಂಗ್ಳೂರಿಂದ ಸೀನಿಯರ್ ವಕೀಲನ ಕರ್ಕೊಂಡೋಗಿ ಅದರ ಒಂದು ವಾದ ವಿವಾದ ನಡೆಸಿ ಕೊನೆಗೆ ಜಡ್ಜ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಇಂದಿನ ತನಕ ನನ್ನ ಕೈ ಸೇರಿರುವುದಿಲ್ಲ. ಇಲ್ಲ ನಮ್ಮ ಹೋರಾಟಗಾರರ ಕೈಯಾಗಲಿ ಕೈಗಾಗಲಿ ಇಲ್ಲ ವಕೀಲರ ಕೈಗಾಗಲಿ ಈ ಯಾವುದೇ ಮಾಹಿತಿಯನ್ನು ಕೈಗೆ ಸೇರಿರುವುದಿಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ನಾವೇ ಆರೋಪಿ, ನಾವೇ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಮಾಡಿರುವುದು ಎಂಬ ಒಂದು ವರದಿ ನೀಡಿದಂತೆ ಒಂದಿಷ್ಟು ಸುಳ್ಳು ಮಾಹಿತಿಗಳನ್ನು ಹಂಚ್ತಾ ಇದ್ದಾರೆ. ನಾನು ಇವರಿಗೆ ಹೇಳ್ತಾ ಇರೋದು ನೋಡಿ, ಇಂಥ ಸುಳ್ಳು ಮಾಹಿತಿಗಳನ್ನು ಜನರಿಗೆ ಹಬ್ಬಿಸಿ ಗೊಂದಲದ ವಾತಾವರಣ ಉಂಟು ಮಾಡುವ ಕೆಲಸವನ್ನು ಮಾಡಬೇಡಿ. ನಾಳೆ ಏನಾದರೂ ಇದರಿಂದ ನಮಗೆ ಎಚ್ ಎಂ ಆದರೆ ನೇರ ಹೊಣೆಗಾರರು ಯಾರು ಈ ಸುಳ್ಳು ಸುದ್ದಿಯನ್ನು ಹಂಚ್ತಾರೆ ಅವರೇ ಆಗಿರುತ್ತಾರೆ. ನೀವು ಈ ರೀತಿಯಲ್ಲಿ ಸುಳ್ಳು ಸುದ್ದಿಯನ್ನು ಹಂಚಿ ಆ ಒಂದು ಬೇರೆನೇ ರೀತಿಯಲ್ಲಿ ಜನರಿಗೆ ಸುದ್ದಿ ಹಂಚುವ ಕೆಲಸ ಮಾಡಿದರೆ ನೇರವಾಗಿ ನಾವಿನ್ನು ಅದಕ್ಕೂ ಕಾನೂನು ಹೋರಾಟ ಕೈ ಕೈಗೊಳ್ಳಬೇಕಾಗತ್ತೆ. ಅಂತ ಪರಿಸ್ಥಿತಿಗೆ ತಂದಿಡಬೇಡಿ ಅಂತ ಈ ಮೂಲಕಲೂ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀವಿ. ಆರೋಪಿ ಆಗಲಿ ಸ್ವಾಮಿ, ದಾಖಲೆ ತೋರಿಸಿ. ನೀವು ದಾಖಲೆ ಯಾವುದು ತೋರಿಸ್ತಾ ಇಲ್ಲ, ನಾನು ತೆಗೆಯುವಾಗ ತಂದ ನಂತರ ಕೊಡ್ತೀವಿ. ಏನು ಸ್ಟೇಟ್ಮೆಂಟ್ ಹೇಳಿದೆ ಅಂತ ನಾನು ಓದಿ ಅದನ್ನು. ಅದರೊತ್ತು ಯಾರೋ ಎಲ್ಲೋ ಹೇಳಿದಾರ ಹೇಳೋ ಅದು ಗೊತ್ತಿಲ್ಲ, ಹೇಳಲೇಬಾರದಂತೆ ಅಧಿಕಾರಿಗಳು ಹೇಳ್ತಾರೆ ಸುದ್ದಿಯನ್ನು ಸುದ್ದಿ ಸುಳ್ಳು ಸುದ್ದಿ ಮಾಡಿ ನಮ್ಮನ್ನ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಮಾಡಬೇಡಿ. ಕಾನೂನು ಪ್ರಕಾರವಾಗಿ ಗೊತ್ತಿದ್ದು ಗೊತ್ತಿಲ್ಲದ ತಪ್ಪು ಮಾಡಿದರೆ ಅದಕ್ಕೆ ಶಿಕ್ಷೆ ತಗೊಳ್ಳಿಕ್ಕೆ ನಾವು ತಯಾರಾಗಿದ್ದೀವಿ. ಅಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಯಾರು ಆ ಸತ್ತು ಇಲ್ಲ. ಈ ಕೆಲವೊಂದು ಮಾಧ್ಯಮವರು ಹೇಳೋ ಪ್ರಕಾರ ಯಾರು ಸತ್ತೇ ಇಲ್ಲ, ಯಾರನ್ನು ಅತ್ಯಾಚಾರ ಮಾಡೇ ಇಲ್ಲ. ಪದ್ಮಲತಾ ನಮ್ಮ ಸಂಬಂಧಿಕರು ಅವರನ್ನು ಯಾರು ಕೊಲೆ ಮಾಡಿಲ್ಲ, ಆ ಸೌಜನ್ಯನ್ನು ಯಾರು ಕೊಲೆ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಆನಿಮಾವತನ್ನು ಕೊಂದಿಲ್ಲ, ವೇದವಲ್ಲಿ ಟೀಚರ್ನು ಕೊಂದಿಲ್ಲ. ಇನ್ನು ಅಲ್ಲಿ ಏನೋ ಉಗ್ರಪ್ಪವರ ವರದಿ, ಅದರಲ್ಲಿ ಬಂದಿರೋ ವರದಿ ಎಲ್ಲ ಸುಳ್ಳು ನಿಮ್ಮ ಪ್ರಕಾರವಾಗಿ. ಅದು ಎರಡು ಸಾವಿರದ ಹದಿನಾರರಲ್ಲಿ ತಯಾರು ಮಾಡುವ ವರದಿ. ಹಾಗಾದರೆ ಹಿಂದಕ್ಕೆ ಏನೂ ಆಗಿಲ್ವ ಹಾಗಾದ್ರೆ? ನಾವು ಹೇಳ್ತಾ ಇದ್ದೀವಲ್ಲ, ಎರಡು ಸಾವಿರದ ಹನ್ನೆರಡರ ನಂತರ ಯಾವುದೇ ಅಲ್ಲಿ ಆ ಅಸಹಜ ಸಂಭವಿಸ್ತಾ ಇಲ್ಲ ಅಂತ ಹೇಳಿದ್ವಲ್ಲ. ಆದ್ರೆ ನೋಡಿ, ಎರಡು ಸಾವಿರದ ಹದಿನಾರರಲ್ಲಿ ಇದೆ, ಮೂರು ದಿನಕ್ಕೆ ಒಂದು ಅಸಹಜ ಸಾವು ಆಗ್ತಾ ಇದೆ. ಇದೇನಾಗ್ತಾ ಇಲ್ವಾ? ಹಂಗಾರೆ ಅದು ಸುಳ್ಳು ವರದಿನಾ? ಹಂಗಾರೆ ಸ್ವಾಮೀಜಿ ಹತ್ರ ಹೋಗಿ ಆ ಏನು ಚಿನ್ನ ಹೇಳಿರೋದು ಒಂದೂವರೆ ಗಂಟೆ ಜಾಸ್ತಿ ಸಮಯ ಹೇಳಿದಾರಂತೆ ಮಹೇಶನ ಹೇಳಿದಿರ್ತಾನೆ, ಅದು ಸುಳ್ಳು ಹಾಗಾದ್ರೆ? ಹಂಗೆ ಚಿನ್ನಯ್ಯನಿಗೆ ಶಾಲಲ್ಲಿ ಹಾಕಿರೋದು ಸುಳ್ಳ?
ಇದೇನು ಸ್ವಾಮಿ ಇದು? ನೋಡಿ, ಒಂದು ವಿಷಯ ಹೇಳ್ತೀವಿ, ಸತ್ಯ ಹೊರಗೆ ಬಂದೇ ಬರುತ್ತೆ. ನಾನು ಅವತ್ತು ಹೇಳ್ತೇನೆ, ಇವತ್ತು ಹೇಳ್ತಾ ಇದ್ದೀವಿ. ಕೆಲವೊಂದು ಮಾಧ್ಯಮದವರೇ, ನೀವು ಸತ್ಯದ ಮೇಲೆ ದೊಡ್ಡ ಬಂಡೆಕಲ್ಲನ್ನು ಇಟ್ಟು ಅದರ ಮೇಲೆ ನಿಂತು ಆಟ ಆಡ್ತಾ ಇದ್ದೀರಾ. ಆ ಕೆಲಸ ಮಾಡಬೇಡಿ. ನ್ಯಾಯಪರವಾಗಿ ಸತ್ಯವನ್ನು ಹುಡುಕ್ತಾ ಇರುವವರಿಗೆ ಸಪೋರ್ಟ್ ಮಾಡಿ ಆ ಬಂಡೆಕಲ್ಲನ್ನು ಬದಿ ಹೊತ್ತು ಕೆಲಸ ಮಾಡಿಸ್ತಾ ಹೇಳ್ತಾ ಇದ್ದೆ. ಮತ್ತೆ ನೀವು ಈ ರೀತಿಯಲ್ಲಿ ಮಾಡಿ ಆ ಏನೋ ನಮ್ಮ ಸಮಾಜದಿಂದ ನಮ್ಮ ದೂರ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನೀವು ಸಿಗುವ ಶಾಪ ಇಲ್ವಾ? ಇಂಥ ಅಂತ ಶಾಪ ಆಗ್ಲಿಕ್ಕಿಲ್ಲ. ಇವಾಗ ಅದಕ್ಕೋಸ್ಕರ ಈಗ ಬಂದಿರೋದು ಇವಾಗ ಸ್ವಾಮೀಜಿಯವರು. ಅವ್ರನ್ನ ವಿಚಾರ ಮಾಡ್ಬೇಕಲ್ಲ ಇವಾಗ, ಅವ್ರು ಹೌದಲ್ಲ ಅಂತ ಕೇಳ್ಬೇಕು ತಾನೆ. ಇವಾಗ ಸ್ವಾಮೀಜಿ ಹತ್ರ ಹೇಳೋದು ಸುಳ್ಳು ಹಾಗಾದ್ರೆ? ಮಹೇಶನ ಮನೆಯಲ್ಲಿ ಒಂದೂವರೆ ಗಂಟೆ ವಿಡಿಯೋ ಮಾಡಿರೋ ಸುಳ್ಳ ಅಂದ್ರೆ ಎಸ್ ಐ ಟಿ ನ್ಯಾಯಾಲಯಕ್ಕೆ ಹೇಳಿರೋದು ಸುಳ್ಳ? ಎಸ್ ಐ ಟಿ ಅವರ ಲಾಸ್ಟ್ ಕೊನೆಗೆ ಅವನೊಂದು ರಿಪೋರ್ಟ್ ತೆಗೆಸಿ ನ್ಯಾಯಾಲಯಕ್ಕೆ ಕೊಟ್ಟಿದಂತೆ, ಅದು ಮಾತ್ರ ಸತ್ಯ ಹೌದಲ್ಲ ಸ್ವಾಮಿ? ಹಾಗೆ ನಾವೆಲ್ಲರೂ ದಡ್ರು, ಅಲ್ಲೇ ತನಿಖೆ ಮಾಡುವ ಮಾಡಿರೋರು ಮಾತ್ರ ಬುದ್ಧಿವಂತರು ಅಲ್ವಾ? ಈತನೇ ಆಗ್ತಾ ಇರೋದು ನೋಡಿ. ಇವತ್ತು ಬೇಕಾದ್ರೆ ಕರೀರಿ ನೀವು, ನಿಮಗೆ ಏನು ನಾನು ನನ್ನ ನನ್ನಿಂದ ಇರುವಂಥ ಮಾಹಿತಿಯನ್ನು ನಾನು ಕೊಟ್ಟಿದ್ದೀವಿ, ಅದಕ್ಕೆ ಜಾಸ್ತಿ ಕೊಡಲಿಕ್ಕೆ ನಮ್ಮ ಹತ್ರ ಇಲ್ಲ. ಇದು ಕೊನೆಯಾಗಿ ಹೇಳ್ತಾ ಇರೋದು, ನೀವು ತನಿಖೆ ಕರೀರಿ, ಜೈಲಿ ಹಾಕಿ, ಎಲ್ಲ ಹಾಕಿ, ಆದರೆ ಸತ್ಯ ಇವತ್ತಲ್ಲ ನಾಳೆ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಾವಲ್ಲ ಇನ್ನೊಬ್ಬರ ಮುಖಾಂತರವಾಗಿಯೂ ಹೊರಗೆ ತಂದಿರೋ ಕೆಲಸ ಹಾಗೆ ಆಗತ್ತೆ. ಏನಿಲ್ಲಾದ್ರೂ ಆದಿ ಆದಿಚುಂಚನಗಿರಿ ಸ್ವಾಮೀಜಿ ಆದರೂ ಸತ್ಯ ಏನಂತ ಹೇಳಿ ಹೇಳ್ತಾರೆ. ಸ್ವಾಮೀಜಿಗೆ ಏನು ಚಿಹ್ನೆ ಬಂದು ಹೇಳಿದ್ರು ಅದೆಲ್ಲವನ್ನು ಜನರ ಮುಂದೆ ತಂದಿಡುವ ಕೆಲಸ ಮಾಡ್ತೀವಿ. ಅದು ನಮಗೆ ಇವಾಗ ಮಂಜುನಾಥ ಸ್ವಾಮಿಯ ದೊಡ್ಡ ಒಂದು ಅನುಗ್ರಹ ಅಂತಲೇ ಹೇಳ್ಬೋದು.